ನಮಸ್ಕಾರ, ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಅಭ್ಯರ್ಥಿ ಯಾರೇ ಇದ್ರೂ ಕೂಡ ಅವರ ಪೂರ್ವಾಪರವನ್ನ ಮತದಾರ ಪ್ರಭುಗಳು ತಿಳ್ಕೊಳ್ಬೇಕು. ವ್ಯಕ್ತಿ ಅಥವಾ ಪಕ್ಷ ಅಥವಾ ಜಾತಿ ಅಂದ್ಕೊಂಡು ನೀವು ಮತವನ್ನ ಹಾಕಿದ ಸಂದರ್ಭದಲ್ಲಿ ಕ್ಷೇತ್ರ ಮತ್ತು ದೇಶದ ಅಭಿವೃದ್ಧಿ ಅನ್ನೋದು ಅಸಾಧ್ಯ. ಹಾಗಾಗಿ ಸೂಕ್ತ ಅಭ್ಯರ್ಥಿಯ ಆಯ್ಕೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದ ಮೂಲಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಅಭ್ಯರ್ಥಿಯ ಸಂಪೂರ್ಣ ಮಾಹಿತಿಯನ್ನ ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನ ಈ ಕಾರ್ಯಕ್ರಮದ ಮೂಲಕ ಮಾಡ್ತಾ ಇದ್ದೀವಿ. ಸೊ ಇವತ್ತು ನಾವು ಚಿಕ್ಕೋಡಿ ಕ್ಷೇತ್ರವನ್ನ ತೆಗೆದುಕೊಂಡಿದ್ದೇವೆ. annasaheb jolle ಹಾಗೇನೆ priyanka jarkiholi ಕಣದಲ್ಲಿದ್ದಾರೆ. ಇವರ ಬಗ್ಗೆ ಸಮಗ್ರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ನಾನು ದಿವ್ಯಶ್ರೀ. ಚಿಕ್ಕೋಡಿ ಲೋಕಸಭಾ ಅಖಾಡ ನಿಜಕ್ಕೂ ಕೂಡ ರಂಗೇರಿದೆ ಅಂತಾನೆ ಹೇಳಬಹುದು. ಚುನಾವಣಾ ಪೂರ್ವದಲ್ಲೇ ಅಭ್ಯರ್ಥಿಗಳು ತನಗೆ ಟಿಕೆಟ್ ಲಭ್ಯವಾಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ರೀತಿ ಪ್ರಚಾರ ಕಾರ್ಯವನ್ನ ಹಂತ ಹಂತವಾಗಿ ಆರಂಭ ಮಾಡಿದ್ರು. ಯಾವಾಗ ಟಿಕೆಟ್ ಕನ್ಫರ್ಮ್ ಆಗುತ್ತೋ ಆ ನಂತರದ ಸಂದರ್ಭದಲ್ಲಿ ನಿರಂತರವಾಗಿ ಪ್ರಚಾರ ಕಾರ್ಯದಲ್ಲಿ ಅಭ್ಯರ್ಥಿಗಳು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಎಸ್, ಕಾವೇರಿ ಚಿಕ್ಕೋಡಿ ಲೋಕ ಅಖಾಡ ನಿಜಕ್ಕೂ ರಂಗೇರಿದೆ. ಕಾಂಗ್ರೆಸ್ ಬಿಜೆಪಿ ಮಧ್ಯ ನೇರ ನೇರ ಹಣಾಹಣಿ ಇದೆ. annasaheb jolle V S priyanka jarkiholi ನಡುವಿನ ಚುನಾವಣಾ ಹೋರಾಟ ಇದು. ಈ ಬಾರಿ ಆ ಭಾಗದ ಮತದಾರರು ಯಾರಿಗೆ ಜೈ ಅಂತಾರೆ, ಯಾರನ್ನ ತಮ್ಮ ಸಂಸದರು ಅಂತ ಹೇಳಿ ಗುರುತಿಸ್ತಾರೆ ಕಾದು ನೋಡಬೇಕು. ಅಂತಿಮವಾಗಿ ನಿರ್ಧಾರ ಮತದಾರ ಪ್ರಭುಗಳದ್ದಾಗಿರತ್ತೆ. ಸ್ಥಾನವನ್ನ annasaheb jolle ಅವರು ಉಳಿಸ್ಕೊಳ್ತಾರ ಕಾದು ನೋಡಬೇಕು. ಅದೃಷ್ಟ ಪರೀಕ್ಷೆಯಲ್ಲಿ priyanka jarkiholi ಗೆಲ್ತಾರ ಕಾದು ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಯುವ ನಾಯಕಿಯಾಗಿ ಗುರುತಿಸ್ಕೊಳ್ತಾ ಇರುವಂತಹ priyanka jarkiholi ಅವರಿಗೆ ಇದು ಮೊದಲ ಚುನಾವಣೆ. ಅಪ್ಪನ ಗರಡಿಯಲ್ಲಿ ಪಳಗಿರುವಂತಹ ಪ್ರಿಯಾಂಕಾ ಈ ಬಾರಿ ಚುನಾವಣೆಯಲ್ಲಿ ಯಾವ ರೀತಿ ಮತವನ್ನು ಗಳಿಸ್ತಾರೆ, ಚುನಾವಣಾ ಪ್ರಚಾರದಲ್ಲಿ ಹೇಗೆ ಭಾಗಿಯಾಗ್ತಾರೆ, satish jarkiholi ಪುತ್ರಿಯನ್ನ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಜನರು ಒಪ್ಪಿಕೊಳ್ತಾರೆ, ಹೀಗೆ ಹಲವಾರು ಪ್ರಶ್ನೆಗಳಂತೂ ಇದ್ದೇ ಇದೆ. ಇದೆಲ್ಲದರ ನಡುವೆ annasaheb jolle ಅಂದಾಗ ಒಂದು ರೀತಿ ಅದೃಷ್ಟ ಪರೀಕ್ಷೆಯಲ್ಲಿದ್ದಾರೆ ಅಂತಾನೆ ಹೇಳ್ಬೋದು. ಮತ್ತೆ ಅವರನ್ನ ಜನ ಆರಿಸಿ ಕಳುಹಿಸ್ತಾರ ಕಾದು ನೋಡಬೇಕಾಗಿದೆ. ನೋಡಿ, ಮೊದಲನೇದಾಗಿ ಈ ಕಾರ್ಯಕ್ರಮದ ಮೂಲಕ ನಾವು ನಿಮಗೆ ತಿಳಿಸೋದೇನು ಅಂತ ಹೇಳಿದ್ರೆ, ಒಂದೊಂದು ಕ್ಷೇತ್ರವನ್ನು ನಾವು ತಗೊಳ್ತೀವಿ, ಆ ಕ್ಷೇತ್ರದ ಅಭ್ಯರ್ಥಿಗಳು ಯಾರು ಅಂತ ತಿಳಿಸ್ತೀವಿ, ಅವರ ಹಿನ್ನೆಲೆ ಏನು ಅಂತ ತಿಳ್ಕೊಳ್ತೀವಿ. ಮೊದಲನೇದಾಗಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಅಂದಾಗ ಬಿಜೆಪಿ ಅಭ್ಯರ್ಥಿಯಾಗಿ ನೀವು ಗಮನಿಸ್ತಾ ಇದ್ದೀರಿ Anna Saheb Jolle ಅವರು ಕಣದಲ್ಲಿದ್ದಾರೆ. ಬಿಜೆಪಿಯಿಂದ ಸ್ಪರ್ಧೆಯನ್ನ ಮಾಡ್ತಿದ್ದಾರೆ. ಎರಡನೇ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಈ ಚುನಾವಣಾ ಅಖಾಡದಲ್ಲಿ ನಿಂತಿದ್ದಾರೆ. ಕಾಂಗ್ರೆಸ್ ಅಂತ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ satish jarkiholi ಅವರ ಪುತ್ರಿ priyanka jarkiholi ಕಣದಲ್ಲಿದ್ದಾರೆ. ಒಂದ್ ರೀತಿ ಇವರು ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ. ರಾಜಕೀಯ ಜೀವನದ ಮೊದಲ ಎಂಟ್ರಿ ಇದು. ಹಾಗಾಗಿ ನೋಡಬೇಕು ಆ ಭಾಗದ ಜನ ಈಕೆಯನ್ನ ಅಥವಾ ಪ್ರಿಯಾಂಕಾ ಜಾರಕಿಹೊಳಿಯನ್ನ ಸಂಸದೀಯಾಗಿ ಕಾಣೋದಕ್ಕೆ ಇಷ್ಟಪಡ್ತಿದ್ದಾರಾ ಇಲ್ವಾ ಅನ್ನೋದಕ್ಕೆ ಉತ್ತರ ಸಿಗಬೇಕು ಅಂತ ಹೇಳಿದ್ರೆ ಜೂನ್ ನಾಲ್ಕರವರೆಗೂ ಕಾಯಲೇಬೇಕಾಗತ್ತೆ. ಮೊದಲನೇದಾಗಿ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಅಣ್ಣಾ ಸಾಹೇಬ ಜೊಲ್ಲೆ ಅವರ ಕುರಿತಂತೆ ಸಮಗ್ರವಾಗಿ ಬನ್ನಿ ತಿಳ್ಕೊಳ್ಳೋಣ. ರೈಟ್, ಅಣ್ಣಾ ಸಾಹೇಬ ಜೊಲ್ಲೆ ಬಿಜೆಪಿಯ ಸದ್ಯ ಅಭ್ಯರ್ಥಿಯಾಗಿದ್ದಾರೆ. ಅಣ್ಣಾ ಸಾಹೇಬ ಜೊಲ್ಲೆ ಅವರು ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕರು ಅಂತ ಹೇಳಿ ಹೆಸರನ್ನ ಪಡೆದುಕೊಂಡಿದ್ದಾರೆ. ಇವರ ತಂದೆ ಯಾರು, ಇವರ ತಾಯಿ ಯಾರು, ಇವರ ವಿದ್ಯಾರ್ಹತೆ ಏನು, ಇದೆಲ್ಲವನ್ನ ತಿಳ್ಕೊಳ್ತಾ ಹೋಗೋಣ. ರೈಟ್, ತಂದೆಯವರ ಹೆಸರು ಶಂಕರ ಭೀಮಪ್ಪ ಜೊಲ್ಲೆ, ತಾಯಿಯವರ ಹೆಸರು ಲಕ್ಷ್ಮೀಬಾಯಿ ಶಂಕರ ಜೊಲ್ಲೆ. ಬಹಳ ಮುಖ್ಯವಾಗಿ ಅಭ್ಯರ್ಥಿಯ ಪೂರ್ವಾಪರ ತಿಳ್ಕೊಳ್ಬೇಕು ಪ್ರತಿಯೊಬ್ಬ ಮತದಾರ. ನೋಡಿ, ಬಹಳ ಮುಖ್ಯವಾಗಿ ಹತ್ತನೇ ತರಗತಿಯವರೆಗೆ ಚಿಕ್ಕೋಡಿಯಲ್ಲಿ ಅಣ್ಣಾ ಸಾಹೇಬ್ ಅವರು ವಿದ್ಯಾಭ್ಯಾಸವನ್ನ ಪಡೆದುಕೊಳ್ತಾರೆ. ಮೊದಲಿನಿಂದಲೂ ಇವರು ಯಾವ ರೀತಿಯ ಜೀವನವನ್ನ ನಡೆಸಿದ್ರು ಅನ್ನೋದು ಬಹಳ ಮುಖ್ಯ ಆಗತ್ತೆ. ಹತ್ತನೇ ತರಗತಿಯವರೆಗೂ ವಿದ್ಯಾಭ್ಯಾಸವನ್ನ ಚಿಕ್ಕೋಡಿಯಲ್ಲೇ ಪಡ್ಕೊಳ್ತಾರೆ. ನಂತರ ವಿಜಯಪುರ ಸೈನಿಕ ಶಾಲೆಯಲ್ಲಿ ಪಿ ಯು ಸಿ ವಿದ್ಯಾಭ್ಯಾಸವನ್ನ ಅಣ್ಣಾ ಸಾಹೇಬ್ ಅವರು ಮಾಡಿಕೊಂಡಿದ್ದಾರೆ. ವ್ಯಾಪಾರ, ವಹಿವಾಟು ಈ ರೀತಿ ತಮ್ಮನ್ನ ತಾವು ಆರಂಭಿಕ ಹಂತದಿಂದ ತೊಡಗಿಸಿಕೊಂಡವರು ಅನ್ನೋದು ಪ್ರಾಥಮಿಕ ಹಂತದಲ್ಲಿ ನಮಗೆ ಲಭ್ಯವಾದಂತಹ ಮಾಹಿತಿ. ಅಣ್ಣಾ ಸಾಹೇಬ್ ಬಂದ ಸಂದರ್ಭದಲ್ಲಿ ಮೂಲತಃ ಅವರ ವೃತ್ತಿ ಏನು ಅಂತ ನೋಡೋದಾದ್ರೆ ವ್ಯಾಪಾರ ವಹಿವಾಟು. ಚಿಕ್ಕೋಡಿಯ ಹಾಲಿ ಸಂಸದರಾಗಿದ್ದಾರೆ. ಚಿಕ್ಕೋಡಿಯ ಹಾಲಿ ಸಂಸದರಾಗಿದ್ದಾರೆ ಅಣ್ಣಾ ಸಾಹೇಬ್ ಜೊಲ್ಲೆ. ಸೊ ಈ ಬಾರಿಯ ಚುನಾವಣೆಯ ನಂತರದ ಸಂದರ್ಭದಲ್ಲಿ ಆ ಸಂಸದ ಸ್ಥಾನವನ್ನ ಉಳಿಸ್ಕೊಳ್ತಾರಾ, ಕಳೆದುಕೊಳ್ತಾರಾ? ಆ ಭಾಗದ ಜನ ಉತ್ತರವನ್ನ ಕೊಡ್ತಾರೆ. ರೈಟ್, ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಪತ್ನಿ ಯಾರು ಅಂತ ನೋಡೋದಾದ್ರೆ ಶಶಿಕಲಾ ಜೊಲ್ಲೆ, ಶಾಸಕಿ ಶಶಿಕಲಾ ಜೊಲ್ಲೆ ಅವರನ್ನ ನೀವು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಬಹುದು. ಅವರು ಕೂಡ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ. ರೈಟ್, ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಹೋಗೋಣ. ಪ್ರಕಾಶ್ ಹುಕ್ಕೇರಿ ವಿರುದ್ಧ ತಮ್ಮದೇ ಆದಂಥ ಛಾಪು ಮೂಡಿಸಿದ್ರು. ಪ್ರಕಾಶ್ ಹುಕ್ಕೇರಿ ಅಂದಾಗ ಕಾಂಗ್ರೆಸ್ನಲ್ಲಿ ಒಂದು ಛಾಪನ್ನು ಮೂಡಿಸಿದ್ರು. ಅವರ ವಿರುದ್ಧ ಒಂದು ಲಕ್ಷದ ಹದಿನೆಂಟು ಸಾವಿರದ ಎಂಟುನೂರ ಎಪ್ಪತ್ತೇಳು ಮತಗಳ ಅಂತರದಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಗೆಲುವನ್ನು ದಾಖಲಿಸ್ತಾರೆ. ಯಾವಾಗದು? ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ಇನ್ನು ವಿವಿಧ ಸಂಸ್ಥೆಗಳಲ್ಲಿ ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ ಅನುಭವವನ್ನ ಅಣ್ಣಾ ಸಾಹೇಬ ಜೊಲ್ಲೆ ಪಡೆದುಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ ನೀವಿಲ್ಲಿ ಗಮನಿಸಬೇಕು, ಇವರ ರಾಜಕೀಯ ಎಂಟ್ರಿ ಯಾವಾಗ, ರಾಜಕೀಯ ಎಂಟ್ರಿಯನ್ನು ಕೊಟ್ಟ ಸಂದರ್ಭದಲ್ಲಿ ಅವರು ಆರಂಭಿಕ ಹಂತದಲ್ಲೇ ಗೆಲುವನ್ನು ಸಾಧಿಸ್ತಾ ಬಂದ್ರ, ಜನಸೇವೆಯಲ್ಲಿ ಅವರು ಎಷ್ಟರ ಮಟ್ಟಿಗೆ ಪಾತ್ರವನ್ನು ವಹಿಸಿದ್ದಾರೆ, ಸಂಸದರು ಒಂದು ಸಂದರ್ಭದಲ್ಲಿ ರಾಷ್ಟ್ರ ರಾಜಕಾರಣದತ್ತ ಹೋದಾಗ ಕ್ಷೇತ್ರವನ್ನು ನೆನಪಿಸ್ಕೊಳ್ತಾರ, ಮರೆತು ಬಿಡ್ತಾರ ಅನ್ನೋದು ಬಹಳ ಮುಖ್ಯ. ಜೊಲ್ಲೆ ಗ್ರೂಪ್ನ ಸಂಸ್ಥಾಪಕರು ಆಗಿದ್ದಾರೆ ಅಣ್ಣಾ ಸಾಹೇಬ್ ಜೊಲ್ಲೆ. ನೋಡಿ, ವಿವಿಧ ಸಂಸ್ಥೆಗಳಲ್ಲಿ ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದಂತಹ ಅನುಭವವನ್ನು ಪಡೆದುಕೊಂಡಿರುವಂತಹ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಜೊಲ್ಲೆ ಗ್ರೂಪ್ನ ಸಂಸ್ಥಾಪಕರು ಆಗಿದ್ದಾರೆ. ಇನ್ನು ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಸಾಧನೆಯನ್ನ ಗುರುತಿಸಿ ಹಲವು ಪ್ರಶಸ್ತಿಗಳು ಬಂದಿದ್ದಾವೆ, ಗೌರವವನ್ನು ನೀಡಿದ್ದಾವೆ ಸಂಘ ಸಂಸ್ಥೆಗಳು. ಸೊ ಇದೆಲ್ಲದರ ನಡುವೆ ಎರಡನೇ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಇಳಿದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕಾರಣ, ಅವರು ಹಾಲಿ ಸಂಸದರು ಕೂಡ. ಈ ಬಾರಿ ಟಿಕೆಟನ್ನು ಗಿಟ್ಟಿಸಿಕೊಳ್ಳುವಲ್ಲಿ ಯಶಸ್ವಿಯೇನೂ ಆಗಿದ್ದಾರೆ. ಆದರೆ ಚುನಾವಣೆಯಲ್ಲಿ ಎಷ್ಟು ಅಂತರದಲ್ಲಿ ಗೆಲುವನ್ನು ಸಾಧಿಸ್ತಾರೆ, ಗೆಲ್ತಾರಾ ಇಲ್ವಾ, ಇದು ಕೂಡ ಬಹಳ ಮುಖ್ಯ ಆಗತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚಿಕ್ಕೋಡಿ ಬಿಜೆಪಿ ಅಭ್ಯರ್ಥಿಯಾಗಿ ಈ ಬಾರಿ ಕಣದಲ್ಲಿದ್ದಾರೆ ಅಣ್ಣಾ ಸಾಹೇಬ್ ಜೊಲ್ಲೆ. ಬಹಳ ಮುಖ್ಯವಾಗಿ ಈ ಬಾರಿ ಕಣದಲ್ಲಿರುವಂತಹ ಬಿಜೆಪಿ ಅಭ್ಯರ್ಥಿಯ ಕುರಿತಂತೆ ನಾವು ಮಾತಾಡೋದಾದ್ರೆ, ಎರಡನೇ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಅಣ್ಣಾ ಸಾಹೇಬ ಜೊಲ್ಲೆ ಇಳಿದಿದ್ದಾರೆ. ಇವರ ಪ್ರತಿಸ್ಪರ್ಧಿ ಯಾರು ಅಂತ ನೋಡೋದಾದ್ರೆ priyanka jarkiholi. ಅವರ ಬಗ್ಗೆ ಕೂಡ ನಾವು ತಿಳ್ಕೊಳ್ತಾ ಹೋಗೋಣ. ಈ ಚಿಕ್ಕೋಡಿ ಕ್ಷೇತ್ರ ಅಂದ ಸಂದರ್ಭದಲ್ಲಿ ಒಂದು ಟಗ್ ಆಫ್ ವಾರ್ ಅಥವಾ ಹಗ್ಗ ಜುಗ್ಗಾಟ ಅನ್ನೋದಿದೆ. ಅಣ್ಣಾ ಸಾಹೇಬ ಜೊಲ್ಲೆ ಹಾಲಿ ಸಂಸದರು ಆಗಿರೋದ್ರಿಂದಾಗಿ ಅವರ ಸಾಧನೆ ಆ ಭಾಗದ ಜನಕ್ಕೆ ತೃಪ್ತಿದಾಯಕ ಅನ್ನೋದಾದ್ರೆ ಮತ ಅನ್ನೋದು ಹೆಚ್ಚಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಹೊಸ ಮುಖ, ಹೊಸ ಪ್ರತಿಭೆಗೆ, ಹೊಸ ನಾಯಕಿಯನ್ನು ಹುಟ್ಟು ಹಾಕೋ ನಿಟ್ಟಿನಲ್ಲಿ ಆ ಭಾಗದ ಜನ ಚಿಂತನೆ ಮಾಡಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಇಲ್ಲ ಅಂತಾನೆ ಹೇಳಬಹುದು. ಇನ್ನು ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ priyanka jarkiholi ಅವರ ಕುರಿತಂತೆ ಬನ್ನಿ ತಿಳಿದುಕೊಳ್ಳೋಣ. ರೈಟ್, ಅವರ ವಿದ್ಯಾರ್ಹತೆ ಏನು, ಅವರ ತಂದೆ ತಾಯಿ ಯಾರು, ಇದೆಲ್ಲವನ್ನ ನೋಡೋಣ. priyanka jarkiholi ಅಂದ ಸಂದರ್ಭದಲ್ಲಿ ಮೊದಲನೇದಾಗಿ ಅವರು ಜನಿಸಿದ್ ಯಾವಾಗ ನೋಡೋಣ. ಹದಿನಾರು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೇಳರಂದು ಇವರು ಜನಿಸ್ತಾರೆ. ಇನ್ನೊಂದು ಬಹಳ ಮುಖ್ಯ ಅಂಶ ಇದೆ, ಅತಿ ಚಿಕ್ಕ ವಯಸ್ಸಿನಲ್ಲೇ ಅತಿ ಚಿಕ್ಕ ವಯಸ್ಸಿನಲ್ಲೇ ಲೋಕಸಭೆಗೆ ಸ್ಪರ್ಧಿಸ್ತಾ ಇದ್ದಾರೆ priyanka jarkiholi. ಇವರ ನಿವಾಸ ಎಲ್ಲಿದೆ, ಇದು ಕೂಡ ಬಹಳ ಮುಖ್ಯ ಆಗತ್ತೆ. ಮೂಲತಃ ಬೆಳಗಾವಿ ಜಿಲ್ಲೆಯ ಗೋಕಾಕ್ನ ನಿವಾಸಿ ಈ priyanka jarkiholi. ಇವರ ತಂದೆ ತಾಯಿ ಯಾರು, ಇದನ್ನು ಕೂಡ ನೋಡ್ತಾ ಹೋಗೋಣ. satish jarkiholi, ಸಚಿವರಾಗಿರುವಂತಹ satish jarkiholi ಅವರೇ ಈ ಬಾರಿ ಲೋಕಸಭಾ ಚುನಾವಣೆಯಿಂದ ಕಣಕ್ಕಿಳಿತಾರಾ ಅನ್ನುವಂಥ ಪ್ರಶ್ನೆಯ ನಡುವೆ ಅವರ ಪುತ್ರಿ priyanka jarkiholi ಈ ಬಾರಿ ಟಿಕೆಟನ್ನು ಪಡೆದುಕೊಂಡಿದ್ದಾರೆ. ರೈಟ್, ಇನ್ನು ಅವರ ತಾಯಿ ಹೆಸರೇನು? ಶಾಕುಂತಲಾ ದೇವಿ. ಶಾಕುಂತಲಾ ದೇವಿ ಮತ್ತು satish jarkiholi ಅವರ ಪುತ್ರಿ ಈ priyanka jarkiholi.
ಜಾರಕಿಹೊಳಿ ಕುಟುಂಬದ ಬಗ್ಗೆ ತಿಳ್ಕೊಳ್ಬೇಕು. ರಾಜಕೀಯ ಹಿನ್ನೆಲೆ ಎಷ್ಟರ ಮಟ್ಟಿಗಿದೆ ಅಂತ ಸಹಜವಾಗಿ ಮತದಾರರು ನೋಡ್ತಾರೆ. ಯಾಕಂತ ಹೇಳಿದ್ರೆ ಅದರಲ್ಲಿ ಪಳಗಿರ್ತಾರೆ, ಕ್ಷೇತ್ರ ಅಂದ್ರೇನು, ಕ್ಷೇತ್ರದಲ್ಲಿ ಆಳ ಆಗಲ್ಲ ಏನು ಎಲ್ಲವನ್ನ ತಿಳ್ಕೊಂಡಿರ್ತಾರೆ. ಹಾಗಾಗಿ ನಲವತ್ತು ವರ್ಷಗಳಿಂದ ರಾಜಕೀಯದಲ್ಲಿದೆ ಈ ಜಾರಕಿಹೊಳಿ ಕುಟುಂಬ. ಹಾಗಾಗಿ ನೀವೆಷ್ಟೇ ಕುಟುಂಬ ರಾಜಕಾರಣ ಅಂತ ಮಾತಾಡಿದ್ರು ಕೂಡ ಈ ರಾಜಕೀಯ ಧುರೀಣರು, ನಾಯಕರು ಅಂತ ಏನು ಕರೆಸ್ಕೋತಾರೆ, ಅವರೂ ಕೂಡ ಈ ಕುಟುಂಬ ರಾಜಕಾರಣವನ್ನು ಬಿಡೋದಿಲ್ಲ. ಮಗದೊಂದು ಕಡೆ ಆ ಅಂತಹ ರಾಜಕಾರಣವನ್ನು ಬೆಂಬಲಿಸುವಂತಹ ಮತದಾರರು ಕೂಡ ಇದ್ದಾರೆ. ನಾವು ಅದನ್ನಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ವಿದ್ಯಾರ್ಹತೆ ಬಹಳ ಮುಖ್ಯ. ನೋಡಿ, ಲೋಕಸಭಾ ಚುನಾವಣೆ ಅಂದ ಸಂದರ್ಭದಲ್ಲಿ ಅದು ಕ್ಷೇತ್ರ ಜೊತೆಗೆ ರಾಷ್ಟ್ರದ ರಾಜಕಾರಣ ಅಥವಾ ರಾಷ್ಟ್ರದ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡಬೇಕಾಗತ್ತೆ. Education is very very important. M B A ಪದವೀಧರೆಯಾಗಿದ್ದಾರೆ Priyanka Jarkiholi. ಇನ್ನು ಯಮಕನಮರಡಿ ಕ್ಷೇತ್ರದಲ್ಲಿ ಸಾಕಷ್ಟು ಸಾಮಾಜಿಕ ಕಾರ್ಯವನ್ನು ಪ್ರಿಯಾಂಕಾ ಮಾಡಿದ್ದಾರೆ ಅಂತ. ಸೊ satish jarkiholi ಅಂದ ಸಂದರ್ಭದಲ್ಲಿ ಬಹಳಷ್ಟು ಒಳ್ಳೆಯ ಹೆಸರನ್ನು ಅವರು ಪಡೆದುಕೊಂಡಿದ್ದಾರೆ. ಇನ್ನು ಅವರ ಪುತ್ರಿ ಅಂದಾಗ priyanka jarkiholi ಅವರ ರಾಜಕೀಯ ಜೀವನ ಏನು, ಅವರೆಷ್ಟು ಸಕ್ರಿಯರಾಗಿದ್ದಾರೆ, ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಜನ ಅದನ್ನೆಲ್ಲ ನೋಡೇ ಮತ ಹಾಕೋದು. ಸೊ ಯಮಕನಮರಡಿ ಅನ್ನುವಂಥ ಕ್ಷೇತ್ರವನ್ನು ತಗೊಂಡಾಗ ಸಾಕಷ್ಟು ಸಾಮಾಜಿಕ ಕಾರ್ಯವನ್ನು ಪ್ರಿಯಾಂಕಾ ಮಾಡಿದ್ದಾರೆ ಎನ್ನುವಂಥ ಹೆಗ್ಗಳಿಕೆಯನ್ನು ಈಕೆ ಪಡೆದುಕೊಂಡಿರೋದನ್ನು ನಾವು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಬಹುದು. ರೈಟ್. ಇನ್ನು satish jarkiholi ಫೌಂಡೇಶನ್ ವತಿಯಿಂದ ಯಮಕನಮರಡಿ ಕ್ಷೇತ್ರದಲ್ಲಿ ಸಾಮಾಜಿಕ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಮತ್ತು ಸಾಮಾಜಿಕ ಕಾರ್ಯದಲ್ಲಿ ಅವರು ಭಾಗಿಯಾಗಿದ್ದಾರೆ, ಒಂದಷ್ಟು ಸಹಾಯ ಹಸ್ತವನ್ನು ಈಕೆ ಚಾಚಿದ್ದಾರೆ ಎನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಾ ಇದೆ. satish jarkiholi ಫೌಂಡೇಶನ್ ವತಿಯಿಂದ ಸಾಮಾಜಿಕ ಕಾರ್ಯ. ಎರಡ್ ಸಾವಿರದ ಹದಿನೆಂಟಕ್ಕೆ ಹೋಗೋಣ. ಓಕೆ, ಏಕಾಏಕಿ ನಿರ್ಧಾರ ಆಯ್ತಾ ರಾಜಕೀಯಕ್ಕೆ ಬರೋದು? ಇಲ್ಲವೇ ಇಲ್ಲ. ಬಹಳ ಮುಖ್ಯವಾಗಿ ನೋಡಿ, ಇಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ನ ಪ್ರಾಥಮಿಕ ಸದಸ್ಯತ್ವವನ್ನು ಪಡೆದುಕೊಂಡಿದ್ದಾರೆ ಪ್ರಿಯಾಂಕಾ. ಸೊ ಬಹಳಷ್ಟು ಚರ್ಚೆ ಆಯಿತು ಕರ್ನಾಟಕ ಕಾಂಗ್ರೆಸ್ನಲ್ಲಿ. ಇದೇ ಮೊತ್ತ ಮೊದಲ ಬಾರಿಗೆ ಯಂಗ್ ಲೀಡರ್ಸ್ ಅಥವಾ ಯೂತ್ಸಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ ಅಂಥೇಳಿ ಮೃಣಾಲ್ ಹೆಬ್ಬಾಳ್ಕರ್ ಇರ್ಬೋದು, priyanka jarkiholi ಇರ್ಬೋದು, ಸಾಗರ್ ಖಂಡ್ರೆ ಇರ್ಬೋದು, ಸಂಯುಕ್ತ ಪಾಟೀಲ್ ಇರ್ಬೋದು, ಹೀಗೆ ಹಲವರು ಈ ಬಾರಿ ಟಿಕೆಟನ್ನು ಪಡೆದುಕೊಂಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನೋಡೋದಾದರೆ priyanka jarkiholi ಎರಡು ಸಾವಿರದ ಹದಿನೆಂಟರಲ್ಲೇ ಕಾಂಗ್ರೆಸ್ನ ಪ್ರಾಥಮಿಕ ಸದಸ್ಯತ್ವವನ್ನು ಪಡ್ಕೊಂಡಿದ್ದಾರೆ. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಚುನಾವಣೆಯನ್ನು ಇವರು ಎದುರಿಸ್ತಾ ಇರುವಂಥದ್ದು. ಸತೀಶ್ ಶುಗರ್ ಲಿಮಿಟೆಡ್ ಸೇರಿದಂತೆ ಹದಿನಾಲ್ಕು ಸಂಘ ಸಂಸ್ಥೆಗಳ ಸಹ ನಿರ್ದೇಶಕಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅನುಭವವನ್ನು ಈಕೆ ಪಡೆದುಕೊಳ್ತಿರೋದು ತಮ್ಮ ಸತೀಶ್ ಶುಗರ್ ಲಿಮಿಟೆಡ್ ಸಂಸ್ಥೆಯಲ್ಲಿ ಅನ್ನುವಂಥ ಮಾಹಿತಿ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ ಈ priyanka jarkiholi.
ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದಲ್ಲಿ ಇವತ್ತು ನಾವು ತೆಗೆದುಕೊಂಡಿರುವಂತಹ ಕ್ಷೇತ್ರ ಚಿಕ್ಕೋಡಿಯಾಗಿದೆ. ಚಿಕ್ಕೋಡಿಯಿಂದ ಅಣ್ಣಾ ಸಾಹೇಬ ಜೊಲ್ಲೆ ಈ ಬಾರಿ ಬಿಜೆಪಿಯಿಂದ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. priyanka jarkiholi, satish jarkiholi ಅವರ ಪುತ್ರಿ, ಇವರು ಕೂಡ ಈ ಬಾರಿ ಕಾಂಗ್ರೆಸ್ನಿಂದ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಅಣ್ಣಾ ಸಾಹೇಬ ಜೊಲ್ಲೆ ಅಂದಾಗ ಎರಡನೇ ಬಾರಿ ಈ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಆ ಸ್ಥಾನವನ್ನು ಅಲಂಕರಿಸುವುದಕ್ಕೆ ಒಂದಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. priyanka jarkiholi ಅಂದಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ನ ಪ್ರಾಥಮಿಕ ಸದಸ್ಯತ್ವವನ್ನು ಆಕೆ ಪಡೆದುಕೊಂಡಿದ್ದಾರೆ. ಈ ಬಾರಿ ಒಂದು ರೀತಿ ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ ಅಂತಾನೆ ಹೇಳ್ಬೋದು. satish jarkiholi ಕುಟುಂಬ ಅಂದಾಗ ಅಂದಾಜು ಮೂವತ್ತೈದು ನಲವತ್ತು ವರ್ಷಗಳಿಂದ ಈ ರಾಜಕೀಯದಲ್ಲಿದೆ. ಇದೆಲ್ಲದರ ಜೊತೆಗೆ satish jarkiholi ಅವರು ತಮ್ಮ ಕ್ಷೇತ್ರದಲ್ಲಿ ಆ ಭಾಗದ ಜನರಲ್ಲಿ ಎಷ್ಟರ ಮಟ್ಟಿಗೆ ಬೇರೂರಿದ್ದಾರೆ, ಅವರ ಸಮಾಜ ಸೇವೆ ಮಗಳಿಗೆ ಮತವಾಗಿ ಹೇಗೆ ಕನ್ವರ್ಟ್ ಆಗುತ್ತೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅಂತಿಮವಾಗಿ ಮತದಾರ ಪ್ರಭುಗಳ ನಿರ್ಣಯವೇ ಇಲ್ಲಿ ನಿರ್ಣಾಯಕ ಅಂತಲೇ ಹೇಳ್ಬೋದು. ಈ ನಿಟ್ಟಿನಲ್ಲಿ ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರ್ಗಿ ಸಮಗ್ರವಾಗಿ ಮಾಹಿತಿಯನ್ನು ನೀಡುತ್ತಾರೆ. ಯಾಕಂತ ಹೇಳಿದ್ರೆ ಆ ಭಾಗದ ಗ್ರೌಂಡ್ ರಿಪೋರ್ಟ್ ಏನು ಹೇಳುತ್ತೆ ಅನ್ನೋದು ಬಹಳ ಮುಖ್ಯ. ರೈಟ್ ಶಿವರಾಜ್, ತಿಳಿಸ್ಕೊಡಿ. ಬಹಳ ಮುಖ್ಯವಾಗಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಅಂದಾಗ ಒಂದು ಕುತೂಹಲವನ್ನಂತೂ ಹುಟ್ಟುಹಾಕಿದೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅಂದಾಗ ಅನುಭವಸ್ಥರು, priyanka jarkiholi ಅಂದ ಸಂದರ್ಭದಲ್ಲಿ ಯಂಗ್ ಲೀಡರ್, ಬಟ್ ಅವರ ಹಿಂದೆ ಅವರ ಕುಟುಂಬದ ರಾಜಕಾರಣ ಇದೆ, ರಾಜಕಾರಣದ ಒಂದು ಶಕ್ತಿ ಇದೆ. ಹಾಗಾಗಿ ಆ ಭಾಗದ ಜನ ಯಾರಿಗೆ ಬೆಂಬಲವನ್ನು ಸೂಚಿಸಬಹುದು, ಯಾವ ರೀತಿ ಇದೆ ಸದ್ಯದ ಒಂದು ವಾತಾವರಣ ಶಿವರಾಜ್?
ಹಾ ಎಸ್ ದಿವಶ್ರೀ, ಸದ್ಯ ಈಗ ಲೋಕಸಭಾ ಚುನಾವಣೆ ದಿನದಿಂದ ದಿನಕ್ಕೆ ರಂಗು ಪಡಿತಾ ಇದ್ದಾನೆ ಅಂತ ಹೇಳ್ಬೇಕು. ಅದರಲ್ಲೂ ಏನು ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಗಳು ಸದ್ಯ ಈಗ ಒಂದ್ ರೀತಿ ಕಾವು ಕೂಡ ಹೆಚ್ಚಾಗ್ತಾ ಇದೆ. ಏನು ಸದ್ಯ ಈಗ ರಣಕಣವಾಗಿಯೇ ಒಂದ್ ರೀತಿ ಮಾರ್ಪಾಟಾಗಿದೆ ಅಂತ ಹೇಳ್ಬೇಕು. ಇಲ್ಲಿ ಬಿಜೆಪಿಯಿಂದ ಅಣ್ಣಾಸಾಬ್ ಜೊಲ್ಲೆ ಅವರು ಸ್ಪರ್ಧೆ ಮಾಡಿದ್ರೆ, ಕಾಂಗ್ರೆಸ್ನಿಂದ ಸಚಿವ satish jarkiholi ಅವರ ಪುತ್ರಿ priyanka jarkiholi ಅವರು ಸ್ಪರ್ಧೆ ಮಾಡಿದ್ದಾರೆ. ಅಣ್ಣಾಸಾಬ್ ಜೊಲ್ಲೆ ಅವರು ಎರಡನೇ ಬಾರಿಗೆ ಸದ್ಯ ತಮ್ಮ ಅದೃಷ್ಟ ಪರೀಕ್ಷೆಗೆ ಎಳೆದಿದ್ದಾರೆ. ಜೊತೆಗೆ ಇತ್ತ ಕಾಂಗ್ರೆಸ್ ಅಭ್ಯರ್ಥಿಯಾದಂತ priyanka jarkiholi ಅವರು ಮೊದಲ ಪ್ರಯತ್ನದಲ್ಲಿ ಯಶಸ್ವಿ ಆಗ್ತಾರ ಎಂಬುದನ್ನು ಕಾದು ನೋಡಬೇಕು. ಯಾಕಂದ್ರೆ ದೇಶದಲ್ಲಿ ಅತಿ ಕಿರಿ ವಯಸ್ಸಿನ ಯುವತಿ ಸದ್ಯ ಈಗ ಲೋಕಸಭಾ ಅಖಾಡದಲ್ಲಿ ಸ್ಪರ್ಧೆಗಿಳಿದಿದ್ರೆ, ಮತ್ತೊಂದೆಡೆ ಅನ್ನಸಾಬ್ ಜೊಲ್ಲೆ ಅವರು ಹಿರಿಯ ರಾಜಕಾರಣಿ ಮತ್ತು ಒಂದು ಬಾರಿ ಸಂಸದರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಸದ್ಯ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಜೊತೆಗೆ ಇತ್ತ ಜಾರಕಿಹೊಳಿ ಕುಟುಂಬ ಕೂಡ ನಲವತ್ತು ವರ್ಷಗಳಿಂದ ಸಕ್ರಿಯವಾಗಿ ರಾಜಕಾರಣದಲ್ಲಿ ತೊಡಗಿದ್ದು, ಅವರ ಜಾರಕಿಹೊಳಿ ಕುಟುಂಬ ಅಷ್ಟೇ ಪ್ರಬಲವಾಗಿ ಈ ಭಾಗದಲ್ಲಿ ಇರೋದ್ರಿಂದ ಅವರು ಆಯ್ಕೆ ಆಗ್ತಾರ ಅಥವಾ ಅನ್ನಸಾಬ್ ಜೊಲ್ಲೆ ಅವರು ಆಯ್ಕೆ ಆಗ್ತಾರ ಎಂಬ ಸದ್ಯ ಈಗ ಸಾರ್ವಜನಿಕರಲ್ಲಿ ಮತ್ತು ಮತದಾರರಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಏನು ಸದ್ಯ ಈಗ ಚಿಕ್ಕೋಡಿ ಲೋಕಸಭಾ ಅನ್ನುವುದು ಸದ್ಯ ಒಂದ್ ರೀತಿ ರಾಜ್ಯದ ಗಮನವನ್ನೇ ಸೆಳೆದಿದೆ ಅಂತಾನೆ ಹೇಳ್ಬೋದು ದಿವಶ್ರೀ ಇಲ್ಲಿ.
ರೈಟ್, ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋದಾದ್ರೆ ಎರಡನೇ ಬಾರಿ ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ ಅಂತ ಹೇಳ್ಬೋದು. ಬಟ್ ಸಂಸದರ ಸಾಧನೆ ಬಗ್ಗೆ ಆ ಭಾಗದ ಜನಕ್ಕೆ ತೃಪ್ತಿ ಇದೆಯಾ? ಸೊ ಅವರ ಅಭಿಪ್ರಾಯವನ್ನು ಯಾವ ರೀತಿ ವ್ಯಕ್ತಪಡಿಸ್ತಾ ಇದ್ದಾರೆ ಮತದಾರರು ಶಿವರಾಜ್?
ನಿಜವಾಗ್ಲೂ ದಿವ್ಯಶ್ರೀ, ಸದ್ಯ ಈಗ annasaheb jolle ಅವರು ಎರಡನೇ ಬಾರಿಗೆ ಇಲ್ಲಿ ಕಣದಲ್ಲಿದ್ದಾರೆ. ಮೊದಲನೇ ಬಾರಿಗೆ ಅವರು ಆಯ್ಕೆಯಾಗಿ ಸದ್ಯ ಈಗ ಹಲವಾರು ಯೋಜನೆಗಳನ್ನು ಕೈಗೆತ್ತಿಕೊಂಡು ಚಿಕ್ಕೋಡಿ ವ್ಯಾಪ್ತಿಯಲ್ಲಿ ಏಳು ಸಾವಿರ ಏಳು ಸಾವಿರ ಕೋಟಿಗೂ ಹೆಚ್ಚು ಹೆದ್ದಾರಿ ಮತ್ತು ರಾಜ್ಯ ಹೆದ್ದಾರಿಗಳ ಅಭಿವೃದ್ಧಿ ಕಾರ್ಯಗಳನ್ನು ಕೊಡಗಿದ್ದಾರೆ ಮತ್ತು ವಿವಿಧ ಅಭಿವೃದ್ಧಿ ಯೋಜನೆಗಳನ್ನು annasaheb jolle ಅವರು ಕೇಂದ್ರದಿಂದ ತಂದು ಈ ಭಾಗದಲ್ಲಿ ಸಫಲರಾಗಿದ್ದಾರೆ. ಏನು ಮತ್ತೊಂದೆಡೆ ನಿಪ್ಪಾಣಿ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ ಎಂಬ ಆರೋಪ ಕೂಡ annasaheb jolle ಅವರ ಮೇಲೆ ಇದೆ. ಅದರ ಹೊರತಾಗಿಯೂ ಕೂಡ ಸದ್ಯ ಈಗ ಒಂದ್ ರೀತಿ ದೇಶಾದ್ಯಂತ ಮೋದಿ ಮೋದಿ ಪ್ರಧಾನಿ ನರೇಂದ್ರ ಮೋದಿ ಅವರ ಅಲೆ ಇರೋದ್ರಿಂದ ಸದ್ಯ ಈಗ ಇಲ್ಲಿ ಅಭ್ಯರ್ಥಿಗಳ ಬಿಜೆಪಿಯಲ್ಲಿ ಅಭ್ಯರ್ಥಿಗಳು ಅಷ್ಟೊಂದು ಮುಖ್ಯ ಆಗ್ತಾ ಇಲ್ಲ. ಸದ್ಯ ಈಗ ನರೇಂದ್ರ ಮೋದಿ ಅವರ ಮುಖ ನೋಡಿ ಮತ್ತು ಅವರ ವರ್ಚಸ್ಸನ್ನು ನೋಡಿ ಇಲ್ಲಿ ಮತದಾರ ಸದ್ಯ ಈಗ ಮತ್ತೊಮ್ಮೆ ಬಿಜೆಪಿ ಪಕ್ಷಕ್ಕೆ ಮಣೆ ಹಾಕುವ ಈ ಭಾಗದಲ್ಲಿ ವಾತಾವರಣ ನಿರ್ಮಾಣ ಆಗಿದೆ. ಮತ್ತೊಂದೆಡೆ ಅದು ಕಾಂಗ್ರೆಸ್ ನಲ್ಲಿ ಸದ್ಯ ಈಗ priyanka jarkiholi ಅವರು ಸ್ಪರ್ಧೆ ಮಾಡಿದ್ರಿಂದ ಇಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಜೊತೆಗೆ ಜಾರಕಿಹೊಳಿ ಕುಟುಂಬ ವರ್ಚಸ್ಸು ಕೂಡ ಸದ್ಯ ಈಗ priyanka jarkiholi ಅವರಿಗೆ ಮತ ಕನ್ವರ್ಟ್ ಆಗಿ ತಿರುಗಬಹುದು ಎಂಬ ಚರ್ಚೆ ಕೂಡ ಈ ಮತದಾರರಲ್ಲಿದೆ ದಿವ್ಯಶ್ರೀ. ಇಲ್ಲಿ
ಖಂಡಿತ ನಾನು ಅದೇ ಪ್ರಶ್ನೆಗೆ ಬರೋಣ ಅಂತ ಅನ್ಕೊಂಡಿದ್ದೆ. ಯಾಕಂತ ಹೇಳಿದ್ರೆ ಚಿಕ್ಕೋಡಿ ಭಾಗ ಅಂದಾಗ ಮೋದಿ ಅಲೆ, ಮತ್ತೊಮ್ಮೆ ಮೋದಿ ಅನ್ನುವಂಥದ್ದು ಕೆಲಸ ಮಾಡುತ್ತಾ, ಅಥವಾ satish jarkiholi ಅಥವಾ ಜಾರಕಿಹೊಳಿ ಕುಟುಂಬ ಅಂದಾಗ ಮೂವತ್ತೈದು ನಲವತ್ತು ವರ್ಷದಿಂದ ಒಂದು ರೀತಿ ರಾಜಕೀಯದಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ ಇರಿಸ್ಕೊಂಡುವಂತಹ ಒಂದು ಬೆಳವಣಿಗೆಗಳು. ಹಾಗಾಗಿ ಮೋದಿ ಅಲೆಯಲ್ಲಿ ಕೆಲಸ ಮಾಡುತ್ತಾ satish jarkiholi ಅವರ ಸಾಮಾಜಿಕ ಕಾರ್ಯಗಳು ಕೈ ಹಿಡಿಬಹುದು ಅಂತ ಅನ್ಸತ್ತಾ?
ಆ ದಿವ್ಯಶ್ರೀ, ಪ್ರಮುಖವಾಗಿ ಇಲ್ಲಿ ನಾವು ಗಮನಿಸಬೇಕಾಗಿದ್ದ ವಿಚಾರ ಅಂದ್ರೆ ಇಲ್ಲಿ annasaheb jolle ಅವರು ಪ್ರಮುಖವಾಗಿಲ್ಲ. ಇಲ್ಲಿ ಮೋದಿ ವರ್ಚಸ್ ಜಾರಕಿಹೊಳಿ ಕುಟುಂಬ ಎಂಬಂತೆ ಈ ಭಾಗದಲ್ಲಿ ವಾತಾವರಣ ನಿರ್ಮಾಣವಾಗಿದೆ.
ಹ್ಮ್
ಏನೇ ಇದ್ರೂ ನಾವು ಈ ಬಾರಿ ಮತ್ತೊಮ್ಮೆ ಮೋದಿ ಅವರನ್ನ ಪ್ರಧಾನಿ ಮಾಡ್ತೀವಿ ಅಂತ ಬಿಜೆಪಿ ಕಾರ್ಯಕರ್ತರು ಹೇಳಿದ್ರೆ ನಾವು ಜಾರಕಿಹೊಳಿ ಕುಟುಂಬವನ್ನು ಗೆಲ್ಲಿಸ್ತೀವಿ. ಯಾಕಂದ್ರೆ ಕಳೆದ ನಲವತ್ತು ವರ್ಷಗಳಿಂದ ಅವರು ಸಾಮಾಜಿಕ ಕಾರ್ಯಗಳನ್ನು ತೊಡಗಿದ್ದಾರೆ. ಮತ್ತೊಂದೆಡೆ ಅಂದ್ರೆ ಜಾರಕಿಹೊಳಿ ಕುಟುಂಬದ ಮೇಲೆ ಆರೋಪ ಅಂದ್ರೆ ಸದ್ಯ ಜಾರಕಿಹೊಳಿ ಕುಟುಂಬ ಗೋಕಾಕ್ಗೆ ಮಾತ್ರ ಸೀಮಿತವಾಗಿದೆ. ಚಿಕ್ಕೋಡಿ ಮತ್ತು ಅಥಣಿ, ರಾಯಬಾಗ್ ಇಂಥ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವರ ಕೊಡುಗೆ ಏನೂ ಇಲ್ಲ ಎಂಬ ಕೂಡ ಸದ್ಯ ಈಗ ಏನು ಮತದಾರರಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಏನು ಈಗ ಸದ್ಯ ಅಂದ್ರೆ ಮೋದಿ ಅಲೆ ಮತ್ತು ಜಾರಕಿಹೊಳಿ ಕುಟುಂಬ ವರ್ಚಸ್ಸು ನಡುವೆ ಸದ್ಯ ಈಗ ಒಂದ್ ರೀತಿ ಹಣಾಹಣಿ ಏರ್ಪಟ್ಟಿತ್ತು. ಇದರಲ್ಲಿ ಮತದಾರರ ಪ್ರಭು ಯಾರಿಗೆ ಮಣೆ ಹಾಕ್ತಾನೆ ಎಂಬುದು ಇನ್ನು ಕಾದು ನೋಡ್ಬೇಕಾಗಿದೆ ಅಷ್ಟೇ ದಿವಸರಿ. ಇಲ್ಲಿ
ಶಿವರಾಜ್, ಈಗ priyanka jarkiholi ಅಂದಾಗ ಅಫ್ಕೋರ್ಸ್ ಅವರ ಕುಟುಂಬದ ರಾಜಕೀಯ ಅನುಭವ ಇದೆ. ಯಾವುದೇ ಚುನಾವಣೆ ಅಂತ ಬರಲಿ, ಜನಸಾಮಾನ್ಯರ ಜೊತೆ ಬೆರೆಯೋದು ಬೇಕಾಗುತ್ತೆ, ಅವ್ರ ಜೊತೆ ಒಡನಾಟ ಬೇಕಾಗುತ್ತೆ, ಅವರ ಕಷ್ಟಗಳನ್ನು ಆಲಿಸೋದು ಬೇಕಾಗುತ್ತೆ. ಹಾಗಾಗಿ ನನಗೊಂದು ಕುತೂಹಲ, ಅವರು ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ಹೇಗೆ ತೊಡಗಿಸ್ಕೊಂಡಿದ್ರು, ಒಂದು ಸಂಸದರಾಗಿ ಆಯ್ಕೆಯಾದ ನಂತರದ ಸಂದರ್ಭದಲ್ಲಿ ಅವ್ರು ಹೇಗೆ ಜನರ ಜೊತೆ ಬೆರೆತು ಕೆಲಸ ಮಾಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಹೇಗೆ priyanka jarkiholi ಅವರು ಮಾತಾಡಿದ್ದಾರೆ ಅಂತ, ಅವರ ಮಾತುಗಾರಿಕೆ ಹೇಗಿದೆ, ಜನರನ್ನ ಅವ್ರು ಹೇಗೆ ಕನೆಕ್ಟ್ ಆಗ್ತಾ ಇದ್ದಾರೆ ಶಿವರಾಜ್?
ದಿವ್ಯಶ್ರೀ, ಪ್ರಮುಖವಾಗಿ ಇಲ್ಲಿ ಏನು priyanka jarkiholi ಸೌಮ್ಯ ಸ್ವಭಾವದಿದ್ದಾರೆ. ತಂದೆಯ ಗರಡಿಯಲ್ಲಿ ಬೆಳೆದಂತ ಪುತ್ರಿ ಆಗಿದ್ರಿಂದ ಏನು ತಂದೆ satish jarkiholi ಅವರು ಏನು ಸ್ವ ಸಮಾಧಾನದಿಂದ ಮಾತಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ priyanka jarkiholi ಅವರು ಅವರ ನಡೆಯನ್ನೇ ಹಿಂಬಾಲಿಸ್ತಾ ಇದ್ದಾರೆ ಮತ್ತು ಜನರು ಕೂಡ ಜನರಲ್ಲಿ ಕೂಡ ಅವರು ಸರಾಗವಾಗಿ ಬೆರ್ತಾ ಇದ್ದಾರೆ ಮತ್ತು ಸರಳ ವ್ಯಕ್ತಿತ್ವವನ್ನು priyanka jarkiholi ಹೊಂದಿದ್ದಾರೆ. ಮತ್ತು ಎನ್ ಜಿ ಒ ಮುಖಾಂತರ ಗೋಕಾಕ್ ಮತ್ತು ಯಮಗನ್ ಯಮಕನಮರಡಿ ಕ್ಷೇತ್ರಗಳಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಅವರು ಆಯೋಜನೆ ಮಾಡಿದ್ದಾರೆ. ಸಾರ್ವಜನಿಕವಾಗಿ ಹಲವಾರು ಸಂಘ ಸಂಸ್ಥೆಗಳನ್ನು ಕಟ್ಟಿಕೊಂಡು ಕೆಲಸಗಳನ್ನು ಮಾಡಿದ್ದಾರೆ. ಆದ್ರೆ ಸದ್ಯ ಒಂದ್ ರೀತಿ priyanka jarkiholi ಅವರ ಮೇಲೆ ಸದ್ಯ ಅಸಮಾಧಾನ ಏನಂದ್ರೆ ಈ ಭಾಗದ ಅಂದ್ರೆ ಅಥಣಿ, ಚಿಕ್ಕೋಡಿ, ರಾಯಬಾಗ, ಕುಡ್ಚಿ, ಇನ್ನು ನಿಪ್ಪಾಣಿ ಈ ಭಾಗಕ್ಕೆ ಅವರ ಕೊಡುಗೆ ಏನೆಂಬುದು ಏನು ಇಲ್ಲ ಎಂಬುದು ಸದ್ಯ ಈಗ ಚರ್ಚೆಗೆ ಕೂಡ ಗ್ರಾಸವಾಗಿದೆ. ಆದ್ರೆ ಜಾರಕಿಹೊಳಿ ಕುಟುಂಬ ಮತ್ತು satish jarkiholi ಅಷ್ಟೇನು ಸಾಮಾನ್ಯರಲ್ಲ. ಯಾಕಂದ್ರೆ ಅವ್ರದ ವರ್ಚಸ್ಸು ಕಳೆದ ನಲವತ್ತು ವರ್ಷಗಳಿಂದ ಬೆಳಗಾವಿ, ಅಖಂಡ ಬೆಳಗಾವಿ ಜಿಲ್ಲೆಯಲ್ಲಿ ಅವರು ವರ್ಚಸ್ಸಿದೆ ಮತ್ತು ರಾಜಕಾರಣದಲ್ಲೇ ಮಾಸ್ಟರ್ ಮೈಂಡ್ ಎಂದು ಗುರುತಿಸಿಕೊಂಡಿರುವ satish jarkiholi ಅವರು ಸದ್ಯ ಈಗ ಫೀಲ್ಡ್ಗೆ ಇಳಿದು ಮಗಳ ಪರವಾಗಿ ಕಾಲಿಗೆ ಚಕ್ರ ಕಟ್ಟಿಕೊಂಡಂತ ಸದ್ಯ ಈಗ ಕ್ಷೇತ್ರ ಇದೆ ಅಂತ ತಿರುಗಾಡ್ತಾ ಇದ್ದಾರೆ ಸದ್ಯ ಈಗ. ಮತ್ತು ನಿಪ್ಪಾಣಿ ವಿವಿಧ ಲೀಡರ್ಗಳನ್ನು ಕೂಡ ಸದ್ಯ ಒಂದ್ ರೀತಿ ಸಂಪರ್ಕ ಮಾಡಿ ಕಾಂಗ್ರೆಸ್ನತ್ತ ಒಲವು ಕೂಡ ಪಡಿಸಿಕೊಳ್ತಾ ಇದ್ದಾರೆ ದಿವ್ಯಶ್ರೀ. ಇಲ್ಲಿ ಸದ್ಯ ಒಂದ್ ರೀತಿ ಜಾರಕಿಹೊಳಿ ವರ್ಸಸ್ ಮೋದಿ ಅಲೆ ಎಂಬ ಸದ್ಯ ಈಗ ಒಂದ್ ರೀತಿ ಕಣದಲ್ಲಿ ಇಬ್ರು ಇದ್ದಾರೆ ದಿವ್ಯಶ್ರೀ. ಇಲ್ಲಿ
ಮೂಲಭೂತ ಸೌಕರ್ಯಗಳ ಭಾಗದ ಜನಕ್ಕೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅದು ಯಾವ ಚುನಾವಣೆ ಆದರೂ ಕೂಡ ಯಾರನ್ನು ಗೆಲ್ಲಿಸಬೇಕು ಅಂತ ನಿರ್ಣಯಗಳನ್ನು ತಗೊಂಡ್ಬಿಡ್ತಾರೆ. ಹಾಗಾಗಿ ನೀರಿನ ಸೌಲಭ್ಯ ಇರ್ಬೋದು, ಅಲ್ಲಿ ಬೇಕಾದಂತಹ ರಸ್ತೆಗಳಿರ್ಬೋದು, ಈ ನಿಟ್ಟಿನಲ್ಲಿ ಆ ಭಾಗದ ಜನ ಏನಂತ ಯೋಚನೆ ಮಾಡ್ತಿದ್ದಾರೆ? ಈಗ ಹಾಲಿ ಸಂಸದರ ಕೊಡುಗೆ ಆ ಮಟ್ಟದಲ್ಲಿದೆಯಾ? ಸೊ ಆ ಭಾಗದ ಸಮಸ್ಯೆಗಳ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಶಿವರಾಜ್?
ದಿವ್ಯಶ್ರೀ, ಪ್ರಮುಖವಾಗಿ ಯಾವುದೇ ಇಲ್ಲಿ ಮೂಲಭೂತ ಸೌಕರ್ಯಗಳಂದ್ರೆ ಎಲ್ಲಾ ಸರ್ಕಾರಗಳು ಕೇಂದ್ರ ಮತ್ತು ಮತ್ತು ರಾಜ್ಯ ಮತ್ತು ಉತ್ತರ ಕರ್ನಾಟಕವನ್ನು ಕಡೆಗಣಿಸ್ತಾ ಇದ್ದಾವೆ ಅಂತಾನೆ ಸದ್ಯ ಆರೋಪ ಇದೆ.
ಹೌದು,
ಮತ್ತು ಬೆಳಗಾವಿ ಜಿಲ್ಲೆ ಅಖಂಡವಾಗಿರೋದ್ರಿಂದ ಇಲ್ಲಿ ಅಭಿವೃದ್ಧಿ ಸಾಲ್ತಾ ಇಲ್ಲ ಎಂದು ಹಲವಾರು ಈಗಾಗಲೇ ಆರೋಪ ಕೇಳಿ ಬರ್ತಾ ಇದೆ. ಮತ್ತು ಪ್ರತಿ ವಾರವೂ ಒಂದಲ್ಲ ಒಂದು ಪ್ರತಿಭಟನೆಗಳು ಕೂಡ ನಡೀತವೆ. ಮತ್ತು ಯಾರಾದ್ರೂ ಇಲ್ಲಿ ರಾಜ್ಯ ನಾಯಕರು ಅಥವಾ ಇನ್ನಿದ್ರೆ ಬೆಂಗಳೂರಿಂದ ಮೈಸೂರು ಮತ್ತು ಮಂಡ್ಯ ಭಾಗದಿಂದ ಈ ಭಾಗಕ್ಕೆ ಬಂದಾಗ ಇಲ್ಲಿ ಏನಪ್ಪಾ ಅಭಿವೃದ್ಧಿ ಆಗ್ತಾ ಆಗಿಲ್ಲ ಅಂತ ಕೂಡ ಅವರು ಕೂಡ ಸರಾಗವಾಗಿ ಒಂದ್ ರೀತಿ ಹೇಳಿ ಚರ್ಚೆ ಮಾಡ್ತಾ ಇದ್ರೆ. ಆದ್ರೆ ಅಭಿವೃದ್ಧಿಗೆ ಇಲ್ಲಿ ಸದ್ಯ ಒಂದ್ ರೀತಿ ಮರೀಚಿಕೆನೆ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಮಂಡ್ಯ, ಮೈಸೂರು ಮತ್ತು ಬೆಂಗಳೂರಿನಂತ ಮಹಾನಗರಗಳು ಸದ್ಯ ಈಗ ಬೆಳಗಾವಿಯಲ್ಲಿ ಅಷ್ಟೊಂದು ಅಭಿವೃದ್ಧಿ ಕಾಣ್ತಾ ಇಲ್ಲ. ಇನ್ನೂ ಈ ಭಾಗಕ್ಕೆ ರೈಲ್ವೆ ಯೋಜನೆ ಮತ್ತು ಉದ್ಯೋಗ ಇನ್ನಿತರ ಯೋಜನೆಗಳನ್ನು ಸಂಸದರಾದ annasaheb jolle ಅವರು ಕೊಡಿಸಬೇಕಾಗಿತ್ತು. ಆದ್ರೆ ಎಲ್ಲ ಒಂದು ಕಡೆ ಈ ಮಹಾಮಾರಿ ಕೊರೋನಾ ಮತ್ತು ಇನ್ನಿತರ ಹಿನ್ನೆಲೆಯಲ್ಲಿ ಸದ್ಯ ಒಂದ್ ರೀತಿ ಅಭಿವೃದ್ಧಿಗೆ ಎಲ್ಲ ಒಂದು ಹಿನ್ನಡೆ ಆಗಿದೆ ಅಂತಾನೆ ಹೇಳ್ಬೇಕು.
ಓಕೆ, ಹ್ಮ್
ಸದ್ಯ ಈ ಕುರಿತಾಗಿ ರೈಲ್ವೆ ಯೋಜನೆಗಳನ್ನು ವಿಜಯಪುರ ಮತ್ತು ಸೇಡ್ಬಾಳ್ ಪ್ರಮುಖವಾಗಿ ಬೇಡಿಕೆ ಇತ್ತು ಈ ಭಾಗದಲ್ಲಿ. annasaheb jolle ಅವರು ಈ ಕುರಿತು ಯಾವುದೇ ಸದನದಲ್ಲಿ ಚರ್ಚೆ ಮಾಡಿಲ್ಲ ಮತ್ತು ಪ್ರಧಾನಿಯವರ ಮೇಲೆ ಯಾವುದೇ ಒತ್ತಡ ತಂದಿಲ್ಲ ಅಂತ ಸದ್ಯ ಈ ಈ ಭಾಗದ ಮತದಾರರು ಕೂಡ annasaheb jolle ಅವರ ಮೇಲೆ ಒಂದ್ ರೀತಿ ಅಸಮಾಧಾನವೇ ಇದೆ ಅಂತಾನೆ ಹೇಳ್ಬೋದು ದಿವ್ಯಶ್ರೀ. ಇಲ್ಲಿ.
Thank you Shivraj ನಿಮ್ಮೆಲ್ಲ ಮಾಹಿತಿಗಾಗಿ. ಸೊ ಮತ್ತೊಮ್ಮೆ ನಾವು ನೋಡೋದಾದ್ರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ annasaheb jolle ಅವರು ಕಣದಲ್ಲಿದ್ದಾರೆ, ಬಿಜೆಪಿ ಅಭ್ಯರ್ಥಿಯಾಗಿದ್ದಾರೆ, ಎರಡನೇ ಬಾರಿ ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ. ಇನ್ನು priyanka jarkiholi ಕಾಂಗ್ರೆಸ್ನಿಂದ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಒಂದು ರೀತಿ ಅದೃಷ್ಟ ಪರೀಕ್ಷೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಜಾರಕಿಹೊಳಿ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಪ್ರಿಯಾಂಕಾ ಅವರ ಮೊದಲ ರಾಜಕೀಯ ಪ್ರವೇಶ ಎರಡು ಸಾವಿರದ ಹದಿನೇಳರಲ್ಲಿ ಹದಿನೇಳು ಹದಿನೆಂಟರಲ್ಲಿ ಪ್ರಾಥಮಿಕ ಸದಸ್ಯತ್ವವನ್ನು ಪಡ್ಕೊಂಡಿದ್ದಾರೆ, ಸಾಮಾಜಿಕ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಕಾದು ನೋಡಬೇಕು. ಬಟ್ ಈ ಮೂಲಕ Zee Kannada News ಒಂದು ಮನವಿಯನ್ನು ಮಾಡುತ್ತೆ. ಏನು ಅಂತ ನೋಡೋದಾದ್ರೆ, ನಿಮ್ಮ ಕ್ಷೇತ್ರ ಹಾಗೂ ರಾಷ್ಟ್ರದ ಅಭಿವೃದ್ಧಿಗೆ ಈ ಅಭ್ಯರ್ಥಿ ಖಂಡಿತ ಸಮಗ್ರವಾಗಿ ಸಹಕಾರವನ್ನು ನೀಡ್ತಾರೆ ಅನ್ನೋದಾದರೆ ಅಂಥವರಿಗೆ ನಿಮ್ಮ ಮತವನ್ನು ನೀಡಿ, ನಿಮ್ಮ ಮತವನ್ನು ಮಾರಿಕೊಳ್ಳಬೇಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.